ನಮಸ್ಕಾರ ಎಲ್ರಿಗೂ. ಬಿಗ್ ಬಾಸ್ ಸೀಸನ್ 11 ನೇರ ಪ್ರಸಾರವನ್ನು ಆನ್ಲೈನ್ ಮುಖಾಂತರ ನೋಡಬೇಕು ಅಂದ್ಕೊಂಡಿದ್ರಿ ಅಂತಂದರೆ ನಿಮ್ಮ ಒಂದು ಫೋನಿನಲ್ಲಿ ಆಗಿರ್ಬೋದು ಅಥವಾ ಕಂಪ್ಯೂಟರಲ್ಲಿ ಆಗಿರ್ಬೋದು ಹಾಗೂ ಲ್ಯಾಪ್ಟಾಪಲ್ಲಾಗಿರ್ಬೋದು, ನೀವು ಆನ್ಲೈನ್ ಮುಖಾಂತರನೇ ನೇರ ಪ್ರಸಾರವನ್ನು ನೋಡ್ಬೋದಾಗಿರುತ್ತೆ ಬಿಗ್ ಬಾಸ್ ಸೀಸನ್ 11ನ. ಸೊ ಯಾವ ರೀತಿಯಾಗಿ ನೋಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಮಾಡಿ. ಬಿಗ್ ಬಾಸ್ ಸೀಸನ್ 11 ಈಗಾಗಲೇ ಶುರುವಾಗಿರುವಂಥದ್ದು, ಅಂದರೆ ಪ್ರಾರಂಭವಾಗಿರುವಂಥದ್ದು. ಸೊ ಬಿಗ್ ಬಾಸ್ ಸೀಸನ್ 11 ನೀವು ದಿನನಿತ್ಯ ನೋಡಬೇಕು ಅಂದ್ಕೊಂಡಿದ್ರಿ ಅಂತಂದರೆ, ಡೈಲಿ ನೋಡಬೇಕು ಅಂದ್ಕೊಂಡಿದ್ರಿ ಅಂತಂದರೆ ನೀವು ಆನ್ಲೈನ್ ಮುಖಾಂತರನೂ ಕೂಡ ನೋಡ್ಬೋದಾಗಿರುತ್ತೆ. ನಿಮ್ಮ ಒಂದು ಫೋನಿನಲ್ಲಿ ಆಗಿರ್ಬೋದು ಅಥವಾ ಕಂಪ್ಯೂಟರ್ನಲ್ಲಿ ಆಗಿರ್ಬೋದು ಹಾಗೂ ಲ್ಯಾಪ್ಟಾಪಲ್ಲಾಗಿರ್ಬೋದು, ನೀವು ಆನ್ಲೈನ್ ಮುಖಾಂತರನೇ ಬಿಗ್ ಬಾಸ್ ಸೀಸನ್ 11 ನೋಡ್ಬೋದು. ಸೊ ಅದು ಯಾವ ರೀತಿಯಾಗಿ ನೋಡಬೇಕು ಅಂತಂದರೆ ಗೂಗಲ್ ಓಪನ್ ಮಾಡಿಕೊಂಡು ಗೂಗಲ್ ಸರ್ಚ್ ಬಾರ್ನಲ್ಲಿ ಜಿಯೋ ಸಿನಿಮಾ ಅಂತ ಟೈಪ್ ಮಾಡಿ. ಜಿಯೋ ಸಿನಿಮಾ ಅಂತ ಟೈಪ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಜಿಯೋ ಸಿನಿಮಾ ಅಂತ ಬಂದಿದೆ ನೋಡ್ಬೋದು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋ ನಂತರ ಜಿಯೋ ಸಿನಿಮಾದ ಒಂದು ವೆಬ್ಸೈಟ್ ಕೂಡ ಇಲ್ಲಿ ಓಪನ್ ಆಗಿರುತ್ತೆ ನೋಡ್ಬೋದು. ವೆಬ್ಸೈಟ್ ಓಪನ್ ಆದ ನಂತರ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ನೋಡ್ಬೋದು. ಇಲ್ಲಿ ಸ್ಲೈಡ್ ಮಾಡ್ತಾ ಹೋದರೆ ಬಿಗ್ ಬಾಸ್ ಅಂತ ಬಂದಿರುತ್ತೆ. ಇದು ಬಿಗ್ ಬಾಸ್ ಸೀಸನ್ 11, ಇದು ಕನ್ನಡದ್ದು. ಸೊ ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋ ನಂತರ ನಿಮಗೆ ಸಬ್ಸ್ಕ್ರೈಬ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಈ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋ ನಂತರ ಜಿಯೋ ಸಿನಿಮಾ ಪ್ರೀಮಿಯಂನ ನೀವು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ, ಅಂದರೆ ಪರ್ಚೇಸ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಿಮಗೆ ಫ್ರೀಯಾಗಿ ಸಿಗ್ತಾ ಇಲ್ಲ, ನೀವು ಹಣವನ್ನು ಪಾವತಿ ಮಾಡಲೇಬೇಕಾಗಿರುತ್ತೆ. ಎರಡು ಆಯ್ಕೆಗಳನ್ನಾಗಿ ಕೊಟ್ಟಿರುವಂಥದ್ದು. ಮೊದಲಾಗಿರುವಂಥದ್ದು 29 ರೂಪಾಯಿ ಹಣವನ್ನು ಕೊಟ್ಟು, ಅಂದರೆ 29 ರೂಪಾಯಿ ಹಣವನ್ನು ಪಾವತಿ ಮಾಡಿ ಒಂದು ತಿಂಗಳವರೆಗೂ ನೀವು ಚಂದಾದಾರಿಕೆಯನ್ನು ಪಡೆದುಕೊಳ್ಬೋದಾಗಿರುತ್ತೆ, ಅಂದರೆ ಸಬ್ಸ್ಕ್ರಿಪ್ಷನ್ನ ಪಡೆದುಕೊಳ್ಬೋದಾಗಿರುತ್ತೆ. ಒಂದು ತಿಂಗಳ ಸಬ್ಸ್ಕ್ರಿಪ್ಷನ್ನ ಪಡೆದುಕೊಂಡ ನಂತರ, ಅಂದರೆ 29 ರೂಪಾಯಿ ಹಣವನ್ನು ಪಾವತಿ ಮಾಡಿ ಒಂದು ತಿಂಗಳ ಒಂದು ಚಂದಾದಾರಿಕೆಯನ್ನು ಪಡೆದುಕೊಂಡ ನಂತರ ನಿಮಗೆ ಸಿಗುವಂಥ ಬೆನಿಫಿಟ್ಸ್ ಏನಂತಂದರೆ ಆ್ಯಡ್ ಫ್ರೀ ಅಂತ ಹೇಳಿದ್ದಾರೆ. ಅಂದರೆ ನೇರ ಪ್ರಸಾರವನ್ನು ನೀವು ವೀಕ್ಷಣೆ ಮಾಡ್ತಾ ಇದ್ರಿ ಅಂತಂದರೆ ನಿಮಗೆ ಇಲ್ಲಿ ಆ್ಯಡ್ ಫ್ರೀ ಇರಲ್ಲ. ಮರುಪ್ರಸಾರ ವೀಕ್ಷಣೆ ಮಾಡ್ತಾ ಇದ್ರಿ ಅಂತಂದರೆ ಮಾತ್ರ ನಿಮಗೆ ಆ್ಯಡ್ ಫ್ರೀಯಾಗಿ ಇರುತ್ತೆ. ಸೊ ಎರಡನೇದಾಗಿರುವಂಥದ್ದು, ಒಂದೇ ಡಿವೈಸಲ್ಲಿ ನೀವು ನೇರ ಪ್ರಸಾರವನ್ನು ನೋಡೋಕ್ಕೆ ಸಾಧ್ಯವಾಗ್ತಿರುವಂಥದ್ದು. ಅಂದರೆ ಒಂದೇ ಡಿವೈಸ್ ಅಂತ ಹೇಳಿದ್ರೆ ನೀವು ಎಷ್ಟು ಡಿವೈಸಲ್ಲಿ ಬೇಕಾದರೆ ಲಾಗಿನ್ ಆಗ್ಬೋದು. ಆದರೆ ನೇರ ಪ್ರಸಾರವನ್ನು ನೋಡಬೇಕಾಗಿತ್ತು ಅಂತಂದರೆ ಒಂದೇ ಡಿವೈಸಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ ಅಂತ ಹೇಳಿರುವಂಥದ್ದು. ಅದು 4K ಕ್ಲಾರಿಟಿಯಲ್ಲಿ ಇರುವಂಥದ್ದು, ಅಂದರೆ ಫುಲ್ HDಯಲ್ಲಿ ನಿಮಗೆ ಸಿಗ್ತಿರುವಂಥದ್ದು ಅಂತ ತಿಳಿಸಿದ್ದಾರೆ. ಸೊ ಅದೇ ರೀತಿಯಾಗಿ ಡೌನ್ಲೋಡ್ ಮತ್ತು ವಾಚ್ ಕೂಡ ಮಾಡ್ಬೋದಾಗಿರುತ್ತೆ, ಅದು ಎನಿ ಟೈಮ್ ಅಂತ ಹೇಳಿರುವಂಥದ್ದು. ಇದು ಒಂದು 29 ರೂಪಾಯಿ ಸಬ್ಸ್ಕ್ರಿಪ್ಷನ್ ಅಥವಾ ಚಂದಾದಾರಿಕೆ ಅಂತ ಹೇಳ್ಬೋದು. ಸೊ ಎರಡನೇದಾಗಿರುವಂಥದ್ದು 89 ರೂಪಾಯಿ ಹಣವನ್ನು ಪಾವತಿ ಮಾಡಿ ಒಂದು ತಿಂಗಳವರೆಗೆ ನಿಮಗೆ ಸಿಗುವಂಥ ಲಾಭಗಳೇನು ಅಂತಂದರೆ ಇಲ್ಲಿ 4 ಡಿವೈಸ್ನಲ್ಲಿ ನೀವು ಲಾಗಿನ್ ಆಗಿ 4 ಡಿವೈಸಲ್ಲೂ ಕೂಡ ನೇರ ಪ್ರಸಾರವನ್ನು ನೋಡ್ಬೋದಾಗಿರುತ್ತೆ ಅಂತ ತಿಳಿಸಿದ್ದಾರೆ. ಇದು ಕೂಡ ಒಂದು ತಿಂಗಳ ಚಂದಾದಾರಿಕೆ ಆಗಿರುತ್ತೆ. ಇದರಲ್ಲಿ ಯಾವುದು ಸೂಕ್ತನೋ ಅದನ್ನು ಆಯ್ಕೆ ಮಾಡಿಕೊಂಡು ನೀವು ಪರ್ಚೇಸ್ ಮಾಡ್ಬೋದಾಗಿರುತ್ತೆ ಅಥವಾ ಪ್ಲ್ಯಾನ್ನ ನೀವು ಆಕ್ಟಿವೇಷನ್ ಮಾಡ್ಬೋದಾಗಿರುತ್ತೆ. ಸೊ ಯಾವ ರೀತಿಯಾಗಿ ಪ್ಲ್ಯಾನ್ನ ಆಕ್ಟಿವೇಷನ್ ಮಾಡ್ಬೋದು ಅಂತ ಹೇಳಿದ್ರೆ, ಉದಾಹರಣೆಯಾಗಿ ನಾನು ಒಂದು ತಿಂಗಳ ಒಂದು ಸಬ್ಸ್ಕ್ರಿಪ್ಷನ್ ಅಥವಾ ಚಂದಾದಾರಿಕೆಯನ್ನು ಪಡಿತಾ ಇದ್ದೀನಿ. ಸೊ ಇಲ್ಲಿ ಒಂದು ತಿಂಗಳ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೋದು, ಅಂದರೆ 29 ಅಂತಿದೆ. ಸೊ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ನೋಡ್ಬೋದು ನಿಮಗೆ ಕಂಟಿನ್ಯೂ ಆ್ಯಂಡ್ ಪೇ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋ ನಂತರ ಲಾಗಿನ್ ಟು ಕಂಟಿನ್ಯೂ ಅಂತ ಬಂದಿರುತ್ತೆ. ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಸರಿಯಾಗಿ ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ಕಂಟಿನ್ಯೂ ಅಂತ ಇದೆ ನೋಡ್ಬೋದು. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ ಒಂದು OTPನ ಎಂಟ್ರಿ ಮಾಡಿಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. OTP ಹಾಕಿ ಲಾಗಿನ್ ಮಾಡಿದ ನಂತರ ಮತ್ತೆ ಈ ರೀತಿಯಾಗಿರುವಂಥ ಎರಡು ಆಪ್ಷನ್ ಬಂದಿರುತ್ತೆ. 29 ರೂಪಾಯಿನ ಅಥವಾ 89 ರೂಪಾಯಿನ ಅಂತ ಆಯ್ಕೆ ಮಾಡ್ಕೊಳ್ಳಿ.
ಆಯ್ಕೆ ಮಾಡ್ಕೊಂಡ ನಂತರ ಕೆಳಗಡೆ ಕಾಣ್ತಾ ಇದೆ ನೋಡ್ಬೋದು, ಕಂಟಿನ್ಯೂ ಅಂಡ್ ಪೇ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ಬೋದು, ಪ್ರೀಮಿಯಂ 29 ರೂಪಾಯಿ ಅಂತ ಆಯ್ಕೆಯಾಗಿರುವಂಥದ್ದು. ಸೊ ಈ ಒಂದು ಆಯ್ಕೆಯಾಗಿರುವಂಥ ವ್ಯಾಲಿಡಿಟಿ ಇಲ್ಲ ಅಂತ ಬಂದಿರುತ್ತೆ, ಅಂದರೆ ಎಲ್ಲಿವರೆಗೂ ವ್ಯಾಲಿಡಿಟಿ ಇರುತ್ತೆ ಅಂತ ಬಂದಿರುತ್ತೆ. ಒಂದ್ಸರಿ ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಎಂಟರ್ UPI ID ಅಂತ ಬಂದಿರುತ್ತೆ. ನಿಮ್ಮ ಒಂದು ಫೋನ್ಪೇ UPI ID ಆಗಿರ್ಬೋದು ಅಥವಾ ಗೂಗಲ್ ಪೇ UPI ID ಆಗಿರ್ಬೋದು, ಸರಿಯಾಗಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮ್ಮ ಒಂದು ಫೋನ್ಪೇ UPI ID ಏನಾದರೂ ಹಾಕಿದ್ರಿ ಅಂತಂದರೆ ಫೋನ್ಪೇಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ಅಂದರೆ 29 ರೂಪಾಯಿ ಹಣವನ್ನು ಪಾವತಿ ಮಾಡಬೇಕು ಅಂತ. ಸೊ ಆ ಒಂದು 29 ರೂಪಾಯಿ ಹಣವನ್ನು ಪಾವತಿ ಮಾಡಿದರೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಅಥವಾ ಚಂದಾದಾರಿಕೆ ಇಲ್ಲಿ ಸಕ್ಸಸ್ಫುಲ್ ಆಗುತ್ತೆ. ನೀವು ನೇರ ಪ್ರಸಾರವನ್ನು ಕೂಡ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.